ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕಾರ್ಯವೈಖರಿ ಬಗ್ಗೆ ಹೇಳ್ತಾ ಇದ್ದೀನಿ. ಮಹಾತ್ಮ ಗಾಂಧೀಜಿಯವರು ನಡ್ಕೊಂಡಂತಹ ರೀತಿ, ಅಳವಡಿಸಿಕೊಂಡಂತಹ ಜೀವನ ಶೈಲಿ, ಅದನ್ನ ಜಸ್ಟ್ ಅವರು ಎಷ್ಟೋ ಅಹಿಂಸಾ ಮಾರ್ಗವಾಗಿ ಹೇಳಿದ್ದಾರೆ. ಒಂದು ಯಾವುದಾದ್ರೂ ಸಹ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಅದಕ್ಕಿಂತ ಒಳ್ಳೆ ಕೆಲಸ ಇಲ್ಲ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರಲ್ಲಿದ್ದಂತಹ, ಅವರು ಮಾಡ್ತಿರುವಂತಹ ಕಾರ್ಯದಲ್ಲಿದ್ದಂತಹ ಶ್ರದ್ಧೆ, ದೇಶಭಕ್ತಿ, ದೇಶದ ಕಟ್ಟ ಕಡೆಯ ಪ್ರಜೆಗಳಿಗೆ ಕಣ್ಣೀರುರಿಸುವಂತಹ ಒಂದು ಒಂದು ಅನುಭೂತಿ. ಸೊ ಇದರಲ್ಲಿ ಯಾವುದಾದ್ರೂ ಒಂದು ನಾವು ಯೋಚನೆ ಮಾಡಿದ್ರೆ ಸಾಕು, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು. ಇಂಥ ಮಹಾನ್ ಪುರುಷರ ಜಯಂತಿಗಳನ್ನ ಆಚರಣೆ ಮಾಡಲಿಕ್ಕೂ ಒಂದು ಸಂತೋಷ ಅನಿಸುತ್ತೆ. ಸೊ ಅಷ್ಟೇ ಇವತ್ತು.
ವೇದಿಕೆಯಲ್ಲಿ ಆಸೀನರಾಗಿರುವ ಗಣ್ಯರವರ ಜನ್ಮೋತ್ಸವದ ಶುಭಾಶಯಗಳನ್ನು ಕೋರುತ್ತೇನೆ. ಇವತ್ತು ಮಹಾತ್ಮ ಗಾಂಧಿ ಹಾಗೂ ನಮ್ಮ ಪ್ರೀತಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೊಂದಿಗೆ ನಾನು ನನ್ನ ಬರ್ತ್ಡೇಯನ್ನು ಆಚರಿಸ್ತಾ ಇದ್ದೇನೆ. ಸಕಲ ಬಾರಿ ನನಗೆ ಹೇಳಿದ್ರು, ಫಾದರ್ ನೀವು ಡಾಕ್ಟರೇಟ್ ಮಾಡ್ತೀರಾ ಹಾಗೆ ಇದ್ದೀರಾ ಹೇಳಿ. ನಾನು ಹೇಳ್ತೀನಿ, ಎಷ್ಟೇ ನಾನು ಏನು ಡಾಕ್ಟರೇಟ್ ಮಾಡಿದ್ರು ಏನು ಮಾಡಿದ್ರು ನಾನು ಹುಟ್ಟುಹಬ್ಬ ದಿನ ಹೇಳಿದ ತಕ್ಷಣ ಎಲ್ಲರೂ ಹೇಳ್ತಾರೆ, ಮಹಾತ್ಮ ಗಾಂಧಿ ಜಯಂತಿಗೆ ಹುಟ್ಟಿದ್ದೀರಾ ನೀವು, ಅವರಿಂದಲೇ ನಾವೆಲ್ಲರೂ ದೊಡ್ಡವರಾಗಿರೋದು. ಇವತ್ತು ಅದು ದೇವರನ್ನು ನೀನು ನೋಡಬೇಕಾ, ಕಡಬಗ್ಗರಲ್ಲಿ ನೋಡು. ದೇವರನ್ನು ನೀನು ಕಾಣಬೇಕಾ, ತಾಯಿ ತಂದೆ ಇಲ್ಲದವರನ್ನು ನೋಡು. ಪರರಿಗಾಗಿ ನೀನು ನಿಂತುಕೋ, ಕಷ್ಟಪಡುವವರಿಗಾಗಿ ನೀನು ಒಂದು ಮಾದರಿಯಾಗಿರು, ನ್ಯಾಯ ನೀತಿಗಾಗಿ ನೀನು ಎಂದಿಗೂ ಮುಂದಾಗು. ಅದೇ ಎಲ್ಲ ಗುಣಲಕ್ಷಣಗಳು ಮಹಾತ್ಮ ಗಾಂಧಿ ಹತ್ರ ಇತ್ತು.
إنا خلقناكم من ذكر وأنثى وجعلناكم شعوبا وقبائل لتعارفوا إن أكرمكم عند الله أتقاكم إن الله عليم خبير. صدق الله العظيم. ಈ ದಿನ ನನ್ನನ್ನು ಮಹಾತ್ಮ ಗಾಂಧೀಜಿರವರ ಜನ್ಮದಿನದಂದು ಆಹ್ವಾನಿಸಿದ್ದಕ್ಕೆ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ.
पत्रं पुष्पं फलं तोयं यो मे भक्त्या प्रयच्छति तदहं भक्त्युपहृतम् अश्नामि प्रयतात्मनः। सर्वधर्मान् परित्यज्य मामेकं व्रज। अहं त्वा सर्वपापेभ्यो मोक्षयिष्यामि मा शुचः। यत्र योगेश्वरः कृष्णो यत्र पार्थो धनुर्धरः तत्र श्रीविजयोर्भूतिः ध्रुवा नीतिर्मतिर्मम। ॐ तत्सत् श्रीकृष्णार्पणमस्तु।
ದೊಡ್ಡ ಮೇಜಿನ ಸಭೆ ಅಂದ್ರೆ ಇದು ಇಂಟರ್ನ್ಯಾಷನಲ್ ಫೋರಂ. ನಿಮ್ಗೆ ಇಷ್ಟು ತಿಳಿದಿಲ್ವಾ ಗಾಂಧಿ ಅವರಿಗೆ ಅಂತ ಹೇಳಿದಾಗ, ಅದೆಲ್ಲ ತಿಳಿದಿದೆ ನಾನು. I am representing a poor country, people like me only. ನನ್ನ ದೇಶದ ಬಡ ಜನತೆಯ ಪರವಾಗಿ ನಾನು ಇಲ್ಲಿ ಬಂದಿದ್ದೇನೆ. ನನ್ನ ಡ್ರೆಸ್ ಅನ್ನ, ನನ್ನ ಕೋಡನ್ನು ಚೇಂಜ್ ಮಾಡಲ್ಲ ನಾನು ಅಂತ ಗಟ್ಟಿಯಾಗಿ ಹೇಳ್ತಾರೆ. ಇದು ಗಾಂಧೀಜಿಯ ವ್ಯಕ್ತಿತ್ವ. ಒಂದ್ರ ಮೇಲೆ ಒಂದೊಂದು ಸೂಟ್ ಹಾಕೊಳ್ಬೇಕು, ಆಗ ನನಗೆ ಗೌರವ ಬರುತ್ತೆ ಅಂತ ತಿಳ್ಕೊಳ್ಳುವಂತಹ ಕಾಲದಲ್ಲಿ ಗಾಂಧೀಜಿ ಸೂಟು ಬೂಟು ಹಾಕೊಂಡು ಹುಟ್ಟಿದಂತಹ ವ್ಯಕ್ತಿ, ಬನಿಯಾ ಫ್ಯಾಮಿಲಿ. ಆದ್ರೆ ಈ ದೇಶವನ್ನ ನೋಡ್ತಾ ನೋಡ್ತಾ, ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಎಲ್ಲ ಬಟ್ಟೆಯನ್ನ ಬಿಟ್ಬಿಟ್ಟು ಬರೀ ಒಂದು ದುಪ್ಪಟ್ಟನ್ನ ಕಟ್ಕೊಂಡು ಹೋಗ್ತಾರೆ. ಆ ಕಾಲದಲ್ಲಿ ತಮಿಳುನಾಡಲ್ಲಿ ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಳ್ಳೆ ಬಟ್ಟೆ ಇರಲ್ಲ, ಅರ್ಧ ಮೈ ಬಿಟ್ಟುಕೊಂಡು ಬಿಸಿಲಲ್ಲಿ ಕೆಲಸ ಮಾಡ್ತಾರೆ. ಗಾಂಧಿಗೆ ಆತ್ಮಾವಲೋಕನ ಆಗಿ ನನಗೆ ಎಲ್ಲ ದೇಶದ ಎಲ್ಲ ಜನಗಳಿಗೆ ಬಟ್ಟೆ ಕೊಡೋವರೆಗೆ ನನಗೆ ಬಟ್ಟೆನೇ ಬೇಡ ಅಂತ ಆ ತಲೆ ಬೇಡ, ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟು ಬರೀ ಒಂದು ಪಂಚೆ ಕಟ್ಕೊಳ್ತಾರೆ ಅರ್ಧ ಬಟ್ಟೆ. ಅವರ ವಿಚಾರಧಾರೆಗಳನ್ನು ಹಂಚಿಕೊಂಡು ಅವರ ಮಾರ್ಗದರ್ಶನದಲ್ಲಿ ಬೆಳೆದಂತಹ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಸಂದರ್ಭದಲ್ಲಿ ಅವರು ಪಿ ಎಂ ಆಗಿದ್ದಾಗ ಕೇಳ್ತಾರೆ, ಅವರಿಗೆ ಒಂದು ಕೋರ್ಟ್ ಇರ್ಲಿಲ್ವಂತೆ ಬೇರೆ ದೇಶಕ್ಕೆ ಹೋಗೋದಕ್ಕೆ. ನೆಹರು, ನೀನು ಇಂಡಿಯಾ ರೆಪ್ರೆಸೆಂಟ್ ಮಾಡ್ತೀಯಪ್ಪ, ಗೃಹ ಮಂತ್ರಿ ಏನಾಗಿದ್ರು ಜಬರ್ದಸ್ತ್ ಆಗೋದು ನೀನು ಅಂತ ಹೇಳ್ತಾರೆ. ನನಗೆ ಜಬರ್ದಸ್ತ್ ಬರೋದೇ ಇಲ್ಲ, ಇದೊಂದೇ ನನ್ನ ಇರೋದು ಏನೋ ಒಂದು ಇದೊಂದು ಪೈಜಾಮ, ಇದು ಜುಬ್ಬ ಕೆಳಗಡೆ ಹರಿದೋಗಿದೆ, ಪರವಾಗಿಲ್ಲ. ಗಾಂಧಿ ಹೇಳಿದ್ರೆ, ನೀನು ತಪ್ಪು ತಿಳ್ಕೊಳ್ಳೋದಿಲ್ಲ ಅಂದ್ರೆ ನಂದು ಒಳ್ಳೆ ಜುಬ್ಬ ಇದೆ, ಅದು ನಂಗೆ ಟೈಟ್ ಆಗ್ತಾ ಇದೆ, ನೀನು ಹಾಕೊಂಡು ಹೋಗ್ಬೋದಾ ಅಂತ ಕೇಳ್ತಾರೆ. ಅತ್ಯಂತ ಪ್ರೀತಿಯಿಂದ ಹಾಕೊಂಡು ಹೋಗ್ತಾನೆ, ನೀವು ನಮ್ಮ ಪ್ರಧಾನಿಗಳು, ನಮ್ಮನ್ನೆಲ್ಲ ಬೆಳೆಸಿದ್ದೀರಾ ಅಂತ ಏನು ಅನ್ಕೊಳ್ಳೋದಿಲ್ಲ ಮನುಷ್ಯ ಅವರು. ಅವನು ಕೇಳಿದಾಗ ಅವನ ಸಭೆಯಲ್ಲಿ ಕೇಳ್ತಾರೆ, ನನ್ನ ಮೊಟ್ಟ ಮೊದಲ ಆದ್ಯತೆ ಈ ದೇಶದ ಕಟ್ಟ ಕಡೆಯ ಪ್ರಜೆ.
ಅವರ ಕಣ್ಣೀರನ್ನು ಒರೆಸಲಿಕ್ಕೆ ನೂರ ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ನಾನಿದ್ದೇನೆ. ಪ್ರಧಾನಿಯಾಗಿ ನೂರ ಇಪ್ಪತ್ತೈದು ವರ್ಷ ಇರೋದಿಲ್ಲ. ನಾನು I am not a ruler, I am a server of this country ಅಂತ ಹೇಳ್ತಾರೆ ಗಾಂಧೀಜಿ. ಕಟ್ಟ ಕಡೆಯ ಮನುಷ್ಯನ ಪರವಾಗಿ ನಾನು ನಿಂತ್ಕೊಂಡಿದ್ದೇನೆ ಅಂತ ಹೇಳಿದ್ರೆ, ಶಾಸ್ತ್ರೀಜಿ ಕಟ್ಟ ಕಡೆಯ ಮನುಷ್ಯನ ಕಣ್ಣೀರನ್ನು ಒರೆಸೋದು ನನ್ನ ಆದ್ಯತೆ ಅಂತ ಹೇಳ್ತಾರೆ. ನೆಹರು ಕೂಡ ಸ್ವಾತಂತ್ರ್ಯ ಬಂದಾಗ what is your priority ಅಂತ ಕೇಳಿದಾಗ ಪ್ರಶ್ನೆ ಅವ್ರು ಹೇಳ್ತಾರೆ, ಶತಮಾನಗಳಿಂದ ಮಡುಗಟ್ಟಿರುವಂತಹ ಕಣ್ಣೀರನ್ನ, common man, my first priority is to wipe out the tears of the common man. ನನ್ನ ಎರಡನೇ ಆದ್ಯತೆ to wipe out the tears of the common man. ನನ್ನ ಮೂರನೇ ಆದ್ಯತೆಯನ್ನು ಕೂಡ ಶ್ರೀ ಸಾಮಾನ್ಯರ ಕಣ್ಣೀರನ್ನು ಒರೆಸೋದೇ, ಅದು ಮೊದಲ ಆದ್ಯತೆ. ಇವರು ಮೂರು ಜನ ಅದನ್ನೇ ಆದ್ಯತೆಯನ್ನೇ ಇಟ್ಕೊಂಡಿರ್ತಾರೆ. ಆಮೇಲೆ ಬಂದಂತ ಅಂಬೇಡ್ಕರ್, ನಾನು ಕಾನೂನು ಪ್ರಕಾರ ಶಕ್ತಿಯನ್ನು ಬಳಸಿ ಜನರಿಗೆ ಶಕ್ತಿಯನ್ನು ಕೊಟ್ಟು ನಾನು ಆ ಕಣ್ಣೀರು ಬರ್ದಾಗ ಮಾಡ್ತೇನೆ ಅಂತ ಹೇಳಿ ಪಣ ತೊಟ್ಟು ಮುಂದಕ್ಕೆ ಹೋಗ್ತಾರೆ. ಇದು ಈ ದೇಶದ ಒಂದು ಈ ಮೂರ್ನಾಲ್ಕು ಜನ ಮಹಾನ್ ವ್ಯಕ್ತಿಗಳ ಆ- ಆಲೋಚನೆ ಆಗಿತ್ತು. ಸಾವಿರದ ಒಂಬೈನೂರ ವಿದ್ಯಾರ್ಥಿಗಳು ಸಾವಿರದ ಒಂಬೈನೂರ ನಲವತ್ತೆಂಟು, ಬಹುಶಃ ಇಲ್ಲಿರೋ ಯಾರು ಇರಲಿಲ್ಲ. ನಲವತ್ತೆಂಟನೇ ಇಸ್ವಿ ಜನವರಿ ಮೂವತ್ತನೇ ತಾರೀಕು ಸಂಜೆ ಐದು ಗಂಟೆ ಹತ್ತು ನಿಮಿಷಕ್ಕೆ ಗಾಂಧೀಜಿ ಮತ್ತು ಪಟೇಲ್ ತುಂಬಾ ಗಂಭೀರವಾಗಿ ಚರ್ಚೆ ಮಾಡ್ತಾ ಇರ್ತಾರೆ ಈ ದೇಶದ ಏನು ಕೋಮು ಸೌಹಾರ್ದತೆಯ ಬಗ್ಗೆ. ಆ ಟೈಮಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಕೋಮು ಘರ್ಷಣೆಗಳು ನಡೀತಾ ಇರ್ತವೆ. ಈ ಕಡೆ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಕೋಮು ಘರ್ಷಣೆಗಳು ನಡೀತಾ ಇರ್ತವೆ. ಏನ್ ಮಾಡ್ಬೇಕು ಅಂತ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಅವರು ಕರೆಕ್ಟ್ ಆಗಿ ಐದು ಗಂಟೆ ಹತ್ತು ನಿಮಿಷಕ್ಕೆ ಪ್ರೇಯರ್ಗೆ ಹೋಗ್ಬೇಕು, ಸಂಜೆ ಪ್ರೇಯರ್ಗೆ. ಅವರಿಗೆ ಅವರ ಮೊಮ್ಮಕ್ಕಳು ಇಬ್ರು ಇರ್ತಾರೆ, ಮನು ಮತ್ತು ಆಬಾ ಅಂತ ಹೇಳಿ. ಅವರಿಬ್ಬರು ಗಾಂಧಿಗೆ ಸಿಗ್ನಲ್ ಕೊಡ್ತಾರೆ, ಟೈಮ್ ಆಗಿದೆ, ಏಳು, ಪ್ರೇಯರ್ಗೆ ಹೋಗ್ಬೇಕು ಅಂತ ಹೇಳಿ. ಗಾಂಧೀಜಿ ಪಟೇಲ್ಗೆ ಹೇಳಿ, ಆಯ್ತು ನಾನು ಎಂಟು ಗಂಟೆ ಸಿಗ್ತೀನಿ ಅಂತ ಹೇಳ್ತಾರೆ. ಮುಂದಕ್ಕೆ ಹೋಗ್ತಾರೆ. ಜನ ಸಾವಿರಾರು ಜನ ಕಾಯ್ತಾ ಇರ್ತಾರೆ ಗಾಂಧಿ ಬರೋದಕ್ಕೋಸ್ಕರ, ಅವ್ರ ಜೊತೆಗೆ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ. ಇವರು ಮುಂದೆ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಜನ ಇವ್ರು ಹೋದ ತಕ್ಷಣ ಎಲ್ಲ ಹಂಗೆ ಹಾಕ್ತಾರಂತೆ, ಹಂಗೆ ರೋಡ್ ಆಗ್ಬಿಡುತ್ತಂತೆ. ಆ ಟೈಮಲ್ಲಿ ಒಬ್ಬ ಯುವಕ ಬರ್ತಾನೆ, ಪೈಜಾಮ ಹಾಕೊಂಡು ಅದ್ಭುತವಾದ ಹ್ಯಾಂಡ್ಸಮ್ ಆಗಿದ್ದಂತ ಒಬ್ಬ ಯುವಕ ಬರ್ತಾನೆ. ಅವನು ಬಿಡೋದಿಲ್ಲ, ಆದ್ರೆ ಬಂದು ಮಧ್ಯಕ್ಕೆ ಗಾಂಧಿ ಎರಡು ಕಾಲಕ್ಕೆ ನಮಸ್ಕಾರ ಮಾಡಕ್ ಹೋಗ್ತಾರೆ. ನಮಸ್ಕಾರ ಮಾಡೋಕೆ ನಟಿಸಿ ಜೇಬಿನ ಒಂದು ಪಿಸ್ತೂಲ್ ತಗೊಂಡು ಗಾಂಧಿಗೆ ಮೂರು ಏಟು ಹೊಡೆದಾಕ್ತಾರೆ. ಗಾಂಧೀಜಿ ನೆಲಕ್ಕೆ ಕೊಡ್ತಾರೆ. ಏನಂತ ಅವರೆಲ್ಲರೂ ಕೊಡ್ತಾರೆ ಅಂದ್ರೆ, ಹೇ ರಾಮ್ ಅಂತ ಹೇಳಿ. ಸಾಯುವಾಗ ಕೂಡ ರಾಮನ್ ಧ್ಯಾನ ಮಾಡ್ತಾ ಇದ್ದ. ಅವನೇ ನಾಥೂರಾಮ್ ಗೋಡ್ಸೆ. ಗಾಂಧೀಜಿನ ಬಹಳ ನೆಚ್ಕೊಂಡಿದ್ದಂತ ವ್ಯಕ್ತಿ ಅವರ ಕಾಲದಲ್ಲಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಕೋಮು ಗಲಭೆಗಳಿಗೆ ಕಾರಣರಾಗುವಂತಹ ವಿಚಾರ ಇತ್ತು.
ಆ ಒಂದು ವಯಸ್ಸಿನ ಉನ್ಮಾದದೊಂದಿಗೆ ಈ ದೇಶಕ್ಕೋಸ್ಕರ ನಾನು ಗಾಂಧಿನ ಕೊಲ್ಲಬೇಕು ಅನ್ನುವಂತ ಒಂದು ಒಂದು ಕೆಟ್ಟ ತೀರ್ಮಾನವನ್ನು ತಗೊಳ್ತಾನೆ, ಪಶು ತೀರ್ಮಾನವನ್ನು ತಗೊಳ್ತಾನೆ. ಗಾಂಧೀಜಿನ ಹೊಡೆದು ಸುತ್ತಾನೆ, ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ನೆಕ್ಸ್ಟ್ ಇಯರ್ ಅವನನ್ನ ಹ್ಯಾಂಗ್ ಮಾಡ್ತಾರೆ. ಯಾಕೆ ಆಮೇಲೆ ಏನಾಯ್ತು? ಆಮೇಲೆ ನೆಹರು ಬರ್ತಾರೆ, ಮೌಂಟ್ ಬ್ಯಾಟನ್ ಬರ್ತಾರೆ. ಅವರೆಲ್ಲರೂ ಹೇಳ್ತಾರೆ, ನೆಹರು ಒಂದು ಮಾತು ಹೇಳಿದ್ರು, ಮೌಂಟ್ ಬ್ಯಾಟನ್ ಹೇಳ್ತಾರೆ, ನನಗೆ ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ, ನಾನು ಈ ದೇಶದಲ್ಲಿ ಬ್ರಿಟಿಷರ ಪರವಾಗಿ ವೈಸ್ರಾಯ್ ಆಗಿದ್ರು ಕೂಡ ಗಾಂಧಿಯ ಕಡೆಗೆ ಕೈ ಕೆಲಸ ಮಾಡುವಂತ ಒಬ್ಬ ಗುಮಾಸ್ತ ರೀತಿ ನಾನಿದ್ದೇನೆ. I am learning so much of in India ಅಂತ ಹೇಳ್ತಾರೆ. ನೆಹರು ಹೇಳ್ತಾರೆ, ಕೇವಲ ಗಾಂಧಿ ಸತ್ತೋಗಿಲ್ಲ, the light of the mankind, ಜಗತ್ತಿನ ಬೆಳಕೆ ಆರೋಯ್ತು ಈಗ. ಇಂಥ ಗಾಂಧಿಯನ್ನು ನಾವು ಎಲ್ಲಿ ತರಲಿಕ್ಕಾಗುತ್ತೆ? ನಾವು ಇದನ್ನು ಹೇಗೆ ನಾವು ಗಾಂಧಿಯನ್ನು ಸಂಪಾದನೆ ಮಾಡಲಿಕ್ಕಾಗುತ್ತೆ? ನನಗೆ ಏನು ಹೇಳಲಿಕ್ಕೆ ಆಗ್ತಾ ಇಲ್ಲ, ಈ ದೇಶ ಯಾವ ರೀತಿ ಮುಂದುವರಿಯಿತು ನನಗೆ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಎಲ್ಲೆಲ್ಲೂ ಕತ್ತಲೆ ಕೌದಿದೆ, ಬೆಳಕಿತ್ತು, ಆ ಬೆಳಕು ಹೊರಟೋಯ್ತು ನಮಗೆ ಭಾರತದಿಂದ. ಬರೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನಿಂದ ಆ ಬೆಳಕು ಹೊರಟೋಗಿದೆ. ನಾವೇನ್ ಮಾಡ್ಬೇಕು ಅಂತ ಹೇಳ್ತಾರೆ. ಎರಡನೇ ಹಂತದಲ್ಲಿ ಸಾವರ್ಕರ್ ಹೇಳ್ತಾರೆ, ಗಾಂಧಿ ಸಾಯಿಲ್ಲ, ಗಾಂಧಿ ಮರುಹುಟ್ಟಿ ಪಡೀತಾರೆ ಈ ಭೂಮಿಯಲ್ಲಿ. ಗಾಂಧಿ ಕೊಟ್ಟಿರುವಂತಹ ವಿಚಾರಗಳು ಈ ದೇಶದ ಬಹುಸಂಖ್ಯಾತರಿಗೆ, ಮೂವತ್ತು ಕೋಟಿ ಜನಗಳಿಗೆ ಪ್ರೀತಿ ಆಗಿದ್ದಾವೆ. ಆ ಬೆಳಕು ಆರುವಂತ ಬೆಳಕಲ್ಲ, ಅದು ಧ್ರುವ ನಕ್ಷತ್ರ. ಆದ್ರಿಂದ ಆ ಬೆಳಕಿನಲ್ಲಿ ನಾವು ಮುನ್ನಡಿಬೇಕು ಅಂತ ನೆಹರು ಹೇಳ್ತಾರೆ. ನಾವು ಹಿಂದಕ್ಕೆ ಹೋಗ್ಬಾರ್ದು, ಇವೆಲ್ಲ ಬರ್ತವೆ, ನಾನ್ ಸಾಯ್ಬೋದು ನಾಳೆ, ನಾಳೆ ಪಟೇಲ್ ಸಾಯ್ಬೋದು, ಇವೆಲ್ಲ ಬರ್ತವೆ, ನಾವು ಈ ದೇಶ ಮುಂದಕ್ಕೆ ಹೋಗ್ಬೇಕು. ಅದು ಗಾಂಧಿ ಆಶಯ ಆಯಿತು. ಸರ್ದಾರ್ ಪಟೇಲ್ ಹೇಳ್ತಾರೆ, ಒಬ್ಬ ಹುಚ್ಚು ಯುವಕ ಇವನ್ನ ಗಾಂಧಿ ಅವರನ್ನ ಕೊಂದು ಬಿಟ್ಟು ಧ್ವಂಸ ಮಾಡಿದ್ರು, ಅವರು ಸಾಧನೆ ಮಾಡೋದು ಏನೂ ಇಲ್ಲ, ಗಾಂಧಿ ಸಾಯೋದಿಲ್ಲ ಯಾವತ್ತೂ, ಗಾಂಧಿ ಬದುಕಿರ್ತಾರೆ ಮುಂದೆ ಅಂತ ಹೇಳ್ತಾರೆ. ಇವತ್ತು ಗಾಂಧಿ ಜನಿಸಿ ನೂರ ಐವತ್ತಾರು ವರ್ಷಗಳಾಗಿದೆ, ಅವರು ಕಣ್ಮರೆಯಾಗಿ ಎಪ್ಪತ್ತೇಳು ವರ್ಷಗಳಾಗಿದೆ. ಈಗಲೂ ಕೂಡ ನಾವು ಗಾಂಧೀಜಿಯವರನ್ನು ಅತ್ಯಂತ ಪ್ರೀತಿಯಿಂದ ನೆನೀತಾ ಇದ್ದೇವೆ. ಹಾಗಾದ್ರೆ ಯಾಕೆ ಅಂತ ಗಾಂಧೀಜಿ ಬಗ್ಗೆ ವೈರುಧ್ಯವಿಲ್ಲ, ಹಲವು ಜನ ಹಲವು ರೀತಿಯಲ್ಲಿ ಮಾತಾಡ್ತಾರೆ. ಆದ್ರೆ ಅಂತಿಮ ಘಟ್ಟಕ್ಕೆ ಬಂದಾಗ ಡಾಕ್ಟರ್ ಅಂಬೇಡ್ಕರ್ ಅವರು ಕೂಡ ಒಂದು ತಾತ್ವಿಕ ವಿಚಾರಕ್ಕೋಸ್ಕರ ಗಾಂಧೀಜಿಯ ಗಲಾಟೆ ಮಾಡ್ತಾರೆ, ಜಗಳ ಮಾಡ್ತಾರೆ. ಗಾಂಧೀಜಿ ಪೂನಾ ಪ್ಯಾಕ್ಟ್ಗೆ ಸಹಿ ಹಾಕಬೇಕು, ಪ್ರತ್ಯೇಕ ನನಗೆ ಚುನಾವಣಾ ಪ್ರಾಂತ್ಯಗಳು ನನಗೆ ಬೇಕು, ಮತಕ್ಷೇತ್ರಗಳು ಬೇಕು ಅಂತ ಆ, ಇವರು ಅಂಬೇಡ್ಕರ್ ಹೊರಟಾಗ ಗಾಂಧಿ ಬೇಡಪ್ಪ, ಇದು ಬೇಡ ಅಂತ ಹೇಳ್ತಾರೆ. ನಾನು ಸಾಯೋವರೆಗೆ ಉಪವಾಸ ಮಾಡ್ಬಿಡ್ತೀನಿ ಅಂತ ಗಾಂಧಿ ಕೂತ್ಕೊಳ್ತಾರೆ. ನಾಲ್ಕು ದಿನ ಆದ್ರೆ ಗಾಂಧಿ ಎದ್ದೊಳೋದಿಲ್ಲ. ಆಮೇಲೆ ಅಂಬೇಡ್ಕರ್ ಹೋಗ್ತಾರೆ, ನೀನು ನನಗೆ ವಿಚಾರದಲ್ಲಿ ಇದು ಇದು ವೈರುಧ್ಯ ಇರ್ಬೋದು, ಡಿಫರೆನ್ಸಸ್ ಇರ್ಬೋದು, ಆದ್ರೆ ಈ ದೇಶಕ್ಕೆ ಬಂದಾಗ ನನಗೂ ಕೂಡ ನೀನು ಬೇಕು, ಈ ದೇಶಕ್ಕೂ ಕೂಡ ಬೇಕು, ನಾವಿಬ್ಬರು ಬೇಕು ಅಂತ ಹೇಳಿ ಅಂಬೇಡ್ಕರ್ ಗಾಂಧಿ ಹೇಳ್ದಂಗೆ ಕೇಳ್ತಾರೆ. ಅನೇಕ ಜನ ಈ ರೀತಿ ಗಾಂಧಿ ಸ್ವಲ್ಪ ಬಗ್ಸಿರುವಂಥದ್ದನ್ನು ಕೂಡ ಉಂಟು. ಗಾಂಧಿ ಒಬ್ಬ ಯುಗ ಪುರುಷ. ನೀವೆಲ್ಲ ಅನ್ಕೊಳ್ಬೋದು ಗಾಂಧಿ ಎಲ್ಲಿಂದ ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಅಂತ ಹೇಳಿ.
ಒಂದು ಒಂದು ಸಾಮಾನ್ಯ ವ್ಯಾಪಾರಸ್ಥರ ಮನೆಯಿಂದ ಗಾಂಧಿ ಹುಟ್ಟಿ ಬರ್ತಾರೆ. ನಾಲ್ಕೈದನೇ ಕ್ಲಾಸ್ ಇದ್ದಾಗ ಕೆಟಲ್ ಅಂತ ಮನೆ ಉತ್ತರ ಬರೆಯಕ್ಕೆ ಬರೋದಿಲ್ಲ. ಕೆಟಲ್ ಅಂತ ಸ್ಪೆಲ್ಲಿಂಗ್ ಬರೋದಿಲ್ಲ. ಪರೀಕ್ಷೆ ಬರೀತಾ ಇರ್ತಾರೆ. ಅವ್ರ ಟೀಚರ್ ಓಡಾಡ್ತಾ ಇರ್ತಾರೆ. ಯಾವಾಗ ಗಾಂಧಿಗೆ ಬೆರಳು ಮಾಡಿ ತೋರಿಸ್ತಾರೆ, ಸರಿಯಾಗಿ ಬರ್ದಿಲ್ಲ, ಸರಿ ಮಾಡ್ಕೋ ಅಂತ ಹೇಳಿ. ಗಾಂಧಿ ಹೇಳ್ತಾನೆ, ಇದು ಸರಿ ಇಲ್ಲ ಅಂತ ನನಗೆ ಗೊತ್ತಿದೆ, ನಾನು ಕಾಪಿ ಹೊಡೆಯೋದಿಲ್ಲ ಅಂತ ಹೇಳ್ತಾರೆ. ಈ ಸ್ಪೆಲ್ಲಿಂಗ್ ಸರಿ ಇಲ್ಲ ಅಂತ ನಂಗೆ ಗೊತ್ತಿದೆ, ನನಗೆ ಒಳ್ಳೆ ಸ್ಪೆಲ್ಲಿಂಗ್ ಗೊತ್ತಿಲ್ಲ, ನಾನು ಕಾಪಿ ಮಾಡೋದಿಲ್ಲ, ನಾನು ಸತ್ಯವಾಗಿ ಇರ್ಬೇಕು, ನಾನು ಫೇಲ್ ಆದ್ರೆ ಪರವಾಗಿಲ್ಲ ಅಂತ ಹೇಳಿ.